ಅಂತ ನಾಗೇಶ್ ಅವರು, ಮತ್ತೆ ನಮ್ಮ ಶಂಕರ್ ಅವರು, ನಮ್ಮ ಸಂತೋಷ್ ಅವರು, ಟಿ ವಿ ಒನ್ನಿನ ವಾಹಿನಿಯ ಸಂಪಾದಕರಾಗಿರ್ತಕ್ಕಂಥ ಸಂತೋಷ ಗಾಂಧಿ ವರ್ಗದವರು, ಜೊತೆಗೆ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಸಾರ್ವಜನಿಕರಿಗೂ ಕೂಡ ನಮಸ್ಕಾರಗಳನ್ನ ಅರ್ಪಣೆ ಮಾಡ್ತಾ, ಇವತ್ತು ನಮ್ಮ ಜನಪದ ಪರಿಷತ್ತಿನಿಂದ ಒಂದು ಉತ್ತಮವಾದಂಥ ಕಾರ್ಯಕ್ರಮ ಮಾಡ್ತಾ ಇರ್ತಕ್ಕಂಥದ್ದು. ಇವತ್ತು ಜನಪದ ಪರಿಷತ್ತಿನ ಅಡಿಯಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ನಮ್ಮ ಇಡೀ ವರ್ಷ ಉದ್ದಕ್ಕೂ ಕೂಡ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದರ ಅಡಿಯಲ್ಲಿ ಈ ಒಂದು ಕಾರ್ಯಗೃಹದಲ್ಲೂ ಕೂಡ ನಮ್ಮ ಅಪರಾಧಿಗಳಿಗೆ ಒಂದು ಮನರಂಜನೆ ಇರ್ಬೋದು, ಜೊತೆಗೆ ಮನ ಪರಿವರ್ತನೆ ಕಾರ್ಯಕ್ರಮ, ಇದು ನಿಜಕ್ಕೂ ಕೂಡ ಒಂದು ಸಮಾಜಕ್ಕೆ ಬೇಕಾಗಿರ್ತಕ್ಕಂಥದ್ದು. ಇವತ್ತು ಯಾವುದೇ ಒಬ್ಬ ಮನುಷ್ಯ ಬೇಕಂತೇಳಿ ಒಂದು ಪ್ರಕರಣದಲ್ಲಿ ಸಿಗಾಕೊಳ್ಳೋದಿಲ್ಲ, ಇಲ್ಲ ಕೆಲವು ಘಟನೆಗಳಲ್ಲಿ ಅವರು ಆ ಒಂದು ಸಂದರ್ಭದಲ್ಲಿ ಆ ಜಾಗದಲ್ಲಿ ಇರ್ತಕ್ಕಂಥ ಸಂದರ್ಭ ಇರ್ಬೋದು, ಇಲ್ಲ ಕೆಲವರು ಬೇ ಬೇರೆ ಬೇರೆ ರೀತಿಯ ಕಾರಣಗಳಿಂದ ಆ ಒಂದು ಪ್ರಕರಣಗಳಲ್ಲಿ ಸೇರ್ಕೊಂಡಿರ್ತಕ್ಕಂಥದ್ದು ಕೂಡ ಹಲವಾರು ಸಂಗತಿಗಳಲ್ಲಿ ನಾವು ನೋಡಿದ್ದೀವಿ. ಆದರೆ ನಾನು ನಮ್ಮ ಏನು ನಮ್ಮ ಅಪರಾಧಿಗಳಿಗೆ ವಿನಂತಿಯನ್ನು ಮಾಡ್ಕೊಳ್ಳೋದು, ಇವತ್ತು ಯಾವುದೋ ಒಂದು ಸಂದರ್ಭಕ್ಕೆ ತಾವೆಲ್ಲ ಒಂದು ಏನೋ ಸಣ್ಣ ಪುಟ್ಟ ಘಟನೆಗಳು ಆಗಿರ್ತವೆ, ಅದನ್ನೇ ತಾವು ಮನಸ್ಸಲ್ಲಿಟ್ಕೊಂಡು ಇಲ್ಲಿ ಬಂದಂಥ ಸಂದರ್ಭದಲ್ಲಿ ನನಗೆ ಈ ರೀತಿ ಆಯ್ತಲ್ಲಪ್ಪ ಅಂತೇಳಿ ಆತಂಕ ವ್ಯಕ್ತಪಡಿಸೋದಾಗಲಿ, ಇದ ಅದನ್ನೇ ಯೋಚನೆ ಮಾಡಿಕೊಂಡು ಭಾಳಷ್ಟು ರೀತಿಲಿ ಬೇರೆ ಬೇರೆ ವ್ಯತ್ಯಾಸಗಳನ್ನು ಮುಂದಿನ ಜೀವನದಲ್ಲಿ ಮಾಡಿಕೊಳ್ಳುವಂಥ ನಿಟ್ಟಲ್ಲೂ ಕೂಡ ತೀರ್ಮಾನಗಳನ್ನು ತೆಗೆದುಕೊಳ್ಳುವಂಥದ್ದನ್ನ ನಾವು ಕಣ್ಣಾರೆ ನೋಡಿದ್ದೀವಿ. ಯಾವುದೇ ಒಂದು ಸಣ್ಣ ತಪ್ಪು ಮಾಡದೇ ಇದ್ರೂ ಕೂಡ ಬಂದು ಇಲ್ಲಿ ಜೊತೆಗೆ ಅವರು ಮುಂದಿನ ದಿನಗಳಲ್ಲಿ ತಪ್ಪು ಮಾಡದೇ ಇದ್ರೂ ಕೂಡ ನಾನು ಇಲ್ಲಿ ಬಂದಿದ್ದೇನೆ, ಯಾಕೆ ನಾನು ತಪ್ಪು ಮಾಡಬಾರ್ದು ಅಂತಕ್ಕಂಥದ್ದೇ ಅದೇ ಒಂದು ವೃತ್ತಿಯನ್ನು ಮಾಡ್ಕೊಳ್ಳುವಂಥದ್ದು ಕೂಡ ನಾವು ನೋಡಿದ್ದೀವಿ. ಅದರ ಜೊತೆಯಲ್ಲಿ ಕೆಲವರು ಇಲ್ಲಿ ಬಂದಿರತಕ್ಕಂಥದ್ದು ಸಾಂದರ್ಭಿಕ ಒಂದು ಘಟನೆಗಳಿಗೆ ಅನುಗುಣವಾಗಿ ತಾವು ಬಂದಿರತಕ್ಕಂಥದ್ದು. ಇವತ್ತು ಹಲವಾರು ರೀತಿಯ ಪ್ರಕರಣಗಳನ್ನು ನಾವು ದೈನಂದಿನ ಬದುಕಿನಲ್ಲಿ ನೋಡ್ತಾ ಇದ್ದೇವೆ. ಇವತ್ತು ತಮ್ಮ ಕೈ ಮುಗಿದು ಪ್ರಾರ್ಥನೆಯನ್ನು ಮಾಡೋದು, ಇಲ್ಲಿ ಬಂದಿರತಕ್ಕಂಥ ಸಂದರ್ಭದಲ್ಲಿ ನಿಮಗೆ ಗೊತ್ತು ಯಾವ ರೀತಿಯಾಗಿ ಮನೆ ಮಠಗಳನ್ನು ಬಿಟ್ಟು ಇಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥದ್ದು, ಯಾವ ರೀತಿ ಇದೆ ಜೀವನ ಏನು ಅಂತಕ್ಕಂಥದ್ದು. ತಾವೆಲ್ಲ ಏನು ಬೆಳಿಗ್ಗೆಯಿಂದ ಸಂಜೆ ಹೆಂಗೋ ಇರ್ತೀರಲ್ವ, ಹೌದು ತಾನೆ? ಬೆಳಗ್ಗೆಯಿಂದ ಸಂಜೆ ತನಕ ಹೆಂಗೂ ಇರ್ತೀರಿ, ಸಂಜೆ ಆರು ಗಂಟೆ ಆದಮೇಲೆ ಒಳಗಡೆ ಹೋದ್ಮೇಲೆ ಬೆಳಗ್ಗೆ ತನಕನೂ ಕೂಡ ಭಾಳಷ್ಟು ಜನ ಭಾಳಷ್ಟು ದಿನಗಳು ನಿದ್ದೆಯನ್ನೇ ಮಾಡಿರೋದಿಲ್ಲ. ನನಗೆ ಈ ರೀತಿ ಆಯ್ತಲ್ಲಪ್ಪ, ನನಗೆ ಸಮಾಜದಲ್ಲಿ ಯಾವ ರೀತಿಯಾಗಿ ಮುಂದಿನ ದಿನಗಳಲ್ಲಿ ನಾವು ಬದುಕು ಮಾಡಬೇಕು ಅಂತಕ್ಕಂಥದ್ದನ್ನ ತಾವು ಆಲೋಚನೆಯನ್ನು ಕೂಡ ಮಾಡ್ತಾ ಇರ್ತೀರಾ. ನಮ್ಮನ್ನು ಜ ಸಮಾಜದಲ್ಲಿ ಯಾವ ರೀತಿಯಾಗಿ ನಮ್ಮನ್ನು ನೋಡ್ತಾರ, ನಮ್ಗೆ ಎಷ್ಟು ಅವಮಾನ ಆಗಿದೆ ಅಂತಕ್ಕಂಥದ್ದೆಲ್ಲ ಕೂಡ ತಮ್ಮ ಒಂದು ತಲೆಯಲ್ಲಿ ಅದು ಓಡ್ತಾ ಇರ್ತದೆ, ನಿಜನೇ ಇಲ್ವೋ? ಆ ನಿಟ್ಟಿನಲ್ಲಿ ನಿಮ್ಮ ಮುಂದಿನ ಬದುಕಿನಲ್ಲಿ ಒಂದು ಹೊಸ ಮನುಷ್ಯನಾಗಿ ಏನು ಈ ಹಿಂದೆ ನಡೆದಂಥ ಘಟನೆ ಮತ್ತೊಂದು ಬಾರಿ ನಮ್ಮ ಜೀವನದಲ್ಲಿ ಮರುಕಳಿಸದ ರೀತಿಯಲ್ಲಿ ತಾವು ನಡ್ಕೊಳ್ಳುವಂಥ ನಿಟ್ಟಲ್ಲಿ ಆಗಬೇಕು. ತನ್ಮೂಲಕ ಉತ್ತಮವಾದ ಸಮಾಜವನ್ನು ನಿರ್ಮಾಣ ಮಾಡಬೇಕು. ಅದರ ಜೊತೆಯಲ್ಲಿ ನಾನು ನಮ್ಮ ಅಧಿಕಾರಿಗಳಿಗೂ ಮತ್ತು ಸಿಬ್ಬಂದಿ ವರ್ಗದವರಿಗೆ ಒಂದು ವಿನಂತಿಯನ್ನು ಮಾಡ್ಕೊಳ್ಳೋದು, ನಮ್ಮ ಏನು ಅಪರಾಧಿಗಳಿದ್ದಾರೆ ಅವರ ಮನೆ ಪರಿವರ್ತನೆ ಮಾಡೋದಕ್ಕೆ ತಾವು ಕೂಡ ಹೆಚ್ಚಿನ ರೀತಿಯಲ್ಲಿ ಒಂದು ಜವಾಬ್ದಾರಿಗಳನ್ನು ಹೊತ್ಕೊಳ್ಬೇಕು, ಅವ್ರಿಗೆ ತಿಳುವಳಿಕೆಯನ್ನು ಕೊಡಬೇಕು. ಸಮಾಜದಲ್ಲಿರ್ತಕ್ಕಂಥ ನಿಟ್ಟಿನಲ್ಲಿ ಯಾವ ರೀತಿಯಾಗಿ ನಾವು ಮುಂದಿನ ದಿನಗಳಲ್ಲಿ ಪರಿವರ್ತನೆ ಆಗಬೇಕು, ಇದರಿಂದ ಹೊರಗಡೆ ಬರಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಅವ್ರಿಗೆ ತಿಳುವಳಿಕೆಯನ್ನು ಕೊಟ್ಟು ಕೆಲವು ಸಾಂದರ್ಭಿಕ ಘಟನೆಗಳ ಅನುಗುಣವಾಗಿ ಆಗಿರ್ತದೆ, ಅದನ್ನು ಮರೆತು ಮುಂದಿನ ದಿನಗಳಲ್ಲಿ ಹೊಸ ಜೀವನವನ್ನು ಪ್ರಾರಂಭಿಸುವ ನಿಟ್ಟಿನಲ್ಲಿ ಅವ್ರಿಗೆ ಸಹಕಾರಿಯಾಗಿ ತಾವೆಲ್ಲ ಸೂಚನೆಯನ್ನು ತಿಳುವಳಿಕೆಯನ್ನು ಕೊಡಬೇಕು ಅಂತಕ್ಕಂಥ ನಿಟ್ಟಲ್ಲಿ ನಾನು ಈ ಸಂದರ್ಭದಲ್ಲಿ ವಿನಂತಿಯನ್ನು ಮಾಡಿಕೊಂಡು, ಅದೇ ರೀತಿಯಲ್ಲಿ ಇವತ್ತು ನಮ್ಮ ಒಂದು ಕಾರ್ಯಗೃಹದಲ್ಲಿ ಉತ್ತಮವಾದ ರೀತಿಯಲ್ಲಿ ಊಟವನ್ನು ಕೊಡ್ತಾ ಇರ್ತಾನೆ ಸಾಹೇಬರು ಕೇಳ್ತಾ ಇದ್ದೆ ನಾನು. ಬೆಳಗ್ಗೆ ಎಂಟು ಗಂಟೆಗೆ ನಾವು ಬೆಳಗಿನ ಉಪಹಾರವನ್ನು ಕೊಡ್ತೀವಿ, ಹನ್ನೊಂದು ಹನ್ನೊಂದು ಗಂಟೆಗೆ ಊಟವನ್ನು ಕೊಡ್ತೀವಿ, ತಿರ್ಗಾ ಸಂಜೆ ಆರು ಗಂಟೆಗೆ ಊಟವನ್ನು ಕೊಡ್ತೀವಿ ಅಂತಕ್ಕಂಥದ್ದನ್ನ. ಚೆನ್ನಾಗಿರುತ್ತೆ ಊಟ? ಹಾ, ಯಾರು ಹೇಳ್ತಾರ ಜೋರಾಗಿ? ಇಲ್ಲಿರ್ಬೇಕಂತ ಇಷ್ಟಪಡ್ತೀರಾ? ಹೇಳಿ ಜೋರಾಗಿ. ಆ ನಿಟ್ಟಲ್ಲಿ ಏನಾದ್ರು ಯಾರಿಗಾದ್ರೂ ಕೂಡ ಅನುಕೂಲತೆಗಳನ್ನು ಮಾಡಿಕೊಡುವಂಥ ನಿಟ್ಟಲ್ಲಿ ಕೆಲವು ಘಟನೆಗಳು ನೋಡಿದ್ವಿ ನಾನು ಹಿಂದೆ ಬಂದಂಥ ಸಂದರ್ಭದಲ್ಲಿ. ಕೆಲವರು ಬೇಲಾಗಿದ್ರು ಕೂಡ ಸೆಕ್ಯೂರಿಟಿ ಬಾಂಡ್ ಆಗಲಿ ಒಂದು ದುಡ್ಡು ಹಣವನ್ನು ಕಟ್ಟಲಿಕ್ಕೆ ಸಾಧ್ಯ ಇಲ್ಲದೆ ಇರತಕ್ಕಂಥ ಸ ಒಬ್ಬರು ಅಪರಾಧಿಗಳನ್ನು ನೋಡಿದ್ದೀನಿ. ಅವತ್ತು ಕೂಡ ನಾನು ಒಂದಿಬ್ಬರನ್ನ ಬಿಡಿಸ್ಕೊ ಹೋಗಿದ್ದೆ. ಆ ರೀತಿ ಏನಾದ್ರು ಇದ್ದರೆ ಯಾರಿಗಾದ್ರೂ ಅದನ್ನು ಕಟ್ಕೊಡುವಂಥದ್ದು ಮತ್ತು ಅವ್ರಿಗೆ ಸಹಾಯವನ್ನು ಮಾಡುವಂಥ ನಿಟ್ಟಲ್ಲಿ ಮಾಡ್ತೀವಿ. ಆ ರೀತಿ ಇದ್ದರೆ ರಘುಪತಿ ಸರ್ ಅವ್ರಿಗೆ ತಿಳಿಸಿ, ಆ ನಿಟ್ಟಿನಲ್ಲಿ ಅವರು ನನಗೆ ದೂರವಾಣಿ ಮೂಲಕವಾಗಿ ತಿಳಿಸ್ತಾರೆ. ಖಂಡಿತ ಅವ್ರಿಗೆ ಅನುಕೂಲತೆಗಳನ್ನು ಮಾಡಿಕೊಡ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ, ಅದೇ ರೀತಿಲಿ ನೀವು ಹೊರಗಡೆ ಬಂದ ಮೇಲೆ ನೀವು ನೆಮ್ಮದಿಯಾದಂಥ ರೀತಿಲಿ ಜೀವನವನ್ನು ಮಾಡಲಿಕ್ಕೆ ನಮ್ಮ ಕಡೆಯಿಂದ ಏನೆಲ್ಲ ಸಹಾಯ ಬೇಕು ಅದನ್ನು ಮಾಡಿಕೊಡುವಂಥ ನಿಟ್ಟಲ್ಲಿ ನಾವು ನಿಮ್ಮ ಜೊತೆಲಿರ್ತೀವಿ. ಇವತ್ತು ಕೆ ಆರ್ ನಗರ ಒಂದೇ ಅಲ್ಲ, ಕೆ ಆರ್ ನಗರ ಇರ್ಬೋದು, ಹುಣಸೂರು ಇರ್ಬೋದು, ಕೋಟೆ ಇರ್ಬೋದು, ಪಿರಿಯಾಪಟ್ಟಣ ಇರ್ಬೋದು, ಬಹುತೇಕ ಇಲ್ಲಿರ್ತಕ್ಕಂಥವ್ರು ತಾನೇ ಇರೋದಿಲ್ಲ. ಹಾ, ಈ ನಾಲ್ಕು ತಾಲೂಕಲ್ಲೇ ಇರ್ತಕ್ಕಂಥವ್ರು ಜಾಸ್ತಿ. ಯಾಕಂದ್ರೆ ಬೇರೆ ಕಡೆ ಎಲ್ಲ ಅಲ್ಲಿ ಮೈಸೂರಿಗೆ ಶಿಫ್ಟ್ ಮಾಡ್ತಾರೆ. ಈ ನಾಲ್ಕು ತಾಲೂಕಿಗೆ ಸಂಬಂಧಪಟ್ಟ ಹಾಗೆ ಇಲ್ಲಿರ್ತಕ್ಕಂಥವ್ರು ನಿಮಗೆ ಸ್ಥಳೀಯವಾಗಿ ಏನೆಲ್ಲ ಅನುಕೂಲತೆಗಳಾಗಬೇಕು, ನಮ್ಮ ಶಾಸಕರು ಕೂಡ ಅಲ್ಲಿ ಇದ್ದಾರೆ. ಕೋಟೆಯಲ್ಲಿ ಇರ್ತಕ್ಕಂಥವ್ರು ಇರ್ಬೋದು, ಪಿರಿಯಾಪಟ್ಟಣದಲ್ಲಿ ಇರ್ಬೋದು, ಹುಣಸೂರಲ್ಲೂ ಕೂಡ ಇರ್ಬೋದು, ಬೇರೆ ಪಕ್ಷ ಇದ್ರೂ ಕೂಡ ನಾವು ನಿಮ್ಮ ಜೊತೆಲಿದ್ದು ನಮ್ಮ ಜನರ ಮುಂದಿನ ಬದುಕಿಗೆ ಒಂದು ಅನುಕೂಲ ಆಗೋ ನಿಟ್ಟಿನಲ್ಲಿ ಅವರು ಒಂದು ಉತ್ತಮವಾದ ಬದುಕಲ್ಲಿ ಬದುಕನ್ನು ಮಾಡುವಂಥ ಒಂದು ವಾತಾವರಣವನ್ನು ಕಲ್ಪಿಸ್ಕೊಳ್ಳೋದಕ್ಕೆ ನಾವೆಲ್ಲ ನಿಮ್ಮ ಜೊತೆಲಿರ್ತೀವಿ. ಖಂಡಿತ ಅದನ್ನು ಉಪಯೋಗಿಸ್ಕೊಂಡು ಮುಂದೆ ಇನ್ನೊಂದು ಬಾರಿ ಈ ಒಂದು ಕಾರ್ಯಾಗೃಹ ಅಂತ ಜಾಗಕ್ಕೆ ಬರದ ರೀತಿಯಲ್ಲಿ ತಾವು ಒಂದು ಪ್ರತಿಜ್ಞೆಯನ್ನ, ಸಂಕಲ್ಪವನ್ನ ಮಾಡ್ಬಿಟ್ಟು ಇಲ್ಲಿಂದ ಹೋಗ್ಬೇಕು, ಆಯ್ತಾ? ಮತ್ತೆ ಈ ಜಾಗಕ್ಕೆ ನಾನು ಬರೋದಿಲ್ಲ ಅಂತಕ್ಕಂಥ ನಿಟ್ಟಲ್ಲಿ ತಾವು ಮಾಡುವ ಪ್ರತಿಜ್ಞೆಯನ್ನ ಮತ್ತು ಸಂಕಲ್ಪವನ್ನ, ದೃಢವಾದಂಥ ಮನಸ್ಸಿನ ಸಂಕಲ್ಪವನ್ನ ಮತ್ತು ಮಾ ಹೋಗ್ಬೇಕಾಗಿದೆ. ಮಾಡ್ತೀರ ತಾನೆ? ತಿರ್ಗಾ ಬರೋಕೆ ಇಷ್ಟಪಡ್ತೀರಾ? ಈಗಲೇ ಎಷ್ಟು ನೋವು ಅನುಭವಿಸ್ತಾ ಇರ್ತೀರಾ ತಾನೆ? ಮಾನಸಿಕವಾಗಿ, ದೈಹಿಕವಾಗಿ ಎಲ್ಲ ರೀತಿ ನೋವನ್ನು ಅನುಭವಿಸ್ತಾ ಇರ್ತೀರಾ. ಆ ನಿಟ್ಟಿನಲ್ಲಿ ತಾಯಿ ಚಾಮುಂಡೇಶ್ವರಿ ಎಲ್ಲ ರೀತಿಯ ಆಶೀರ್ವಾದವನ್ನು ತಮ್ಗೆ ಕೊಡಲಿ. ತಮ್ಮ ಮುಂದಿನ ಬದುಕಿನಲ್ಲಿ ಹೊಸ ಮನುಷ್ಯನಾಗಿ ಹೊಸ ಜೀವನವನ್ನು ಪ್ರಾರಂಭಿಸುವ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಕೂಡ ತಾಯಿಯ ಆಶೀರ್ವಾದ, ಅನುಗ್ರಹ ಇರಲಿ ಅಂತಕ್ಕಂಥ ಪ್ರಾರ್ಥನೆಯನ್ನು ಸಲ್ಲಿಸಿ, ನಮಗೂ ಕೂಡ ಇಲ್ಲಿ ಒಂದು ಕಾರ್ಯಕ್ರಮ ಮಾಡಿ ಈ ಒಂದು ನಿಮ್ಮ ಜೊತೆಯಲ್ಲಿ ಕೆಲ ಸಮಯ ಕಳೀಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ನಮ್ಮ ಜಾನಪದ ಪರಿಷತ್ತಿನ ಎಲ್ಲ ನಮ್ಮ ಜಿಲ್ಲೆ ಇರ್ಬೋದು, ತಾಲೂಕು ಇರ್ಬೋದು, ಎಲ್ಲ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಎಲ್ಲ ಸದಸ್ಯರಿಗೆ ನಾನು ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತಾ ಇದ್ದೀನಿ. ಹಲವಾರು ರೀತಿಯ ಒಂದು ಪ್ರಕರಣದಲ್ಲಿ ಗೊತ್ತಿಲ್ಲದೋ ಗೊತ್ತಿದ್ದೋ ಆ ಒಂದು ಪ್ರಕರಣದಲ್ಲಿ ಸೇರಿಕೊಂಡು ಈ ಒಂದು ಕಾರ್ಯಾಗೃಹದಲ್ಲಿ ತಾವೆಲ್ಲ ಇದ್ದೀರಾ. ಇದರ ಜೊತೆಯಲ್ಲಿ ನಮ್ಮ ಕಾರ್ಯಾಗೃಹದ ಎಲ್ಲ ಸಿಬ್ಬಂದಿ ವರ್ಗದವರು ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ಇರ್ತಕ್ಕಂಥವ್ರು. ಅದೇ ರೀತಿಯಲ್ಲಿ ನಮ್ಮ ಮಾಧ್ಯಮದ ಮಿತ್ರರು ನಮ್ಮ ಸಿದ್ದನಕೊಪ್ಪಲು ಮಾದೇವಣ್ಣವರು ಇದ್ದಾರೆ. ಅದೇ ರೀತಿಯಲ್ಲಿ ಹಲವಾರು ಜನ ಈ ಒಂದು ಕಾರ್ಯಕ್ರಮದಲ್ಲಿ ಇರ್ತಕ್ಕಂಥವ್ರು, ನಮ್ಮ ಪತ್ರಿಕಾ ಮಾಧ್ಯಮದ ಸ್ನೇಹಿತರಂತ ನಾಗೇಶ್ ಅವರು, ಮತ್ತೆ ನಮ್ಮ ಶಂಕರ್ ಅವರು, ನಮ್ಮ ಸಂತೋಷ್ ಅವರು, ಟಿ ವಿ ಒನ್ನಿನ ವಾಹಿನಿಯ ಸಂಪಾದಕರಾಗಿರ್ತಕ್ಕಂಥ ಸಂತೋಷನ ಜ ಇನ್ಯಾರೋ ಬೇರೆ ಸಿಬ್ಬಂದಿ ವರ್ಗದವರು ಜೊತೆಗೆ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಸಾರ್ವಜನಿಕರಿಗೂ ಕೂಡ ನಮಸ್ಕಾರಗಳನ್ನು ಅರ್ಪಣೆ ಮಾಡ್ತಾ, ಇವತ್ತು ನಮ್ಮ ಜನಪದ ಪರಿಷತ್ತಿನಿಂದ ಒಂದು ಉತ್ತಮವಾದಂಥ ಕಾರ್ಯಕ್ರಮ ಮಾಡ್ತಾ ಇರ್ತಕ್ಕಂಥದ್ದು. ಇವತ್ತು ಜನಪದ ಪರಿಷತ್ತಿನ ಅಡಿಯಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ನಮ್ಮ ಇಡೀ ವರ್ಷ ಉದ್ದಕ್ಕೂ ಕೂಡ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದರ ಅಡಿಯಲ್ಲಿ ಈ ಒಂದು ಕಾರ್ಯಗೃಹದಲ್ಲೂ ಕೂಡ ನಮ್ಮ ಅಪರಾಧಿಗಳಿಗೆ ಒಂದು ಮನರಂಜನೆ ಇರ್ಬೋದು, ಜೊತೆಗೆ ಮನ ಪರಿವರ್ತನೆ ಕಾರ್ಯಕ್ರಮ, ಇದು ನಿಜಕ್ಕೂ ಕೂಡ ಒಂದು ಸಮಾಜಕ್ಕೆ ಬೇಕಾಗಿರ್ತಕ್ಕಂಥದ್ದು. ಇವತ್ತು ಯಾವುದೇ ಒಬ್ಬ ಮನುಷ್ಯ ಬೇಕಂತೇಳಿ ಒಂದು ಪ್ರಕರಣದಲ್ಲಿ ಸಿಗಾಕೊಳ್ಳೋದಿಲ್ಲ, ಇಲ್ಲ ಕೆಲವು ಘಟನೆಗಳಲ್ಲಿ ಅವರು ಆ ಒಂದು ಸಂದರ್ಭದಲ್ಲಿ ಆ ಜಾಗದಲ್ಲಿ ಇರ್ತಕ್ಕಂಥ ಸಂದರ್ಭ ಇರ್ಬೋದು, ಇಲ್ಲ ಕೆಲವರು ಬೇ ಬೇರೆ ಬೇರೆ ರೀತಿಯ ಕಾರಣಗಳಿಂದ ಆ ಒಂದು ಪ್ರಕರಣಗಳಲ್ಲಿ ಸೇರ್ಕೊಂಡಿರ್ತಕ್ಕಂಥದ್ದು ಕೂಡ ಹಲವಾರು ಸಂಗತಿಗಳಲ್ಲಿ ನಾವು ನೋಡಿದ್ದೀವಿ. ಆದರೆ ನಾನು ನಮ್ಮ ಏನು ನಮ್ಮ ಅಪರಾಧಿಗಳಿಗೆ ವಿನಂತಿಯನ್ನು ಮಾಡ್ಕೊಳ್ಳೋದು, ಇವತ್ತು ಯಾವುದೋ ಒಂದು ಸಂದರ್ಭಕ್ಕೆ ತಾವೆಲ್ಲ ಒಂದು ಏನೋ ಸಣ್ಣ ಪುಟ್ಟ ಘಟನೆಗಳು ಆಗಿರ್ತವೆ, ಅದನ್ನೇ ತಾವು ಮನಸ್ಸಲ್ಲಿಟ್ಕೊಂಡು ಇಲ್ಲಿ ಬಂದಂಥ ಸಂದರ್ಭದಲ್ಲಿ ನನಗೆ ಈ ರೀತಿ ಆಯ್ತಲ್ಲಪ್ಪ ಅಂತೇಳಿ ಆತಂಕ ವ್ಯಕ್ತಪಡಿಸೋದಾಗಲಿ, ಇದ ಅದನ್ನೇ ಯೋಚನೆ ಮಾಡಿಕೊಂಡು ಭಾಳಷ್ಟು ರೀತಿಲಿ ಬೇರೆ ಬೇರೆ ವ್ಯತ್ಯಾಸಗಳನ್ನು ಮುಂದಿನ ಜೀವನದಲ್ಲಿ ಮಾಡಿಕೊಳ್ಳುವಂಥ ನಿಟ್ಟಲ್ಲೂ ಕೂಡ ತೀರ್ಮಾನಗಳನ್ನು ತೆಗೆದುಕೊಳ್ಳುವಂಥದ್ದನ್ನ ನಾವು ಕಣ್ಣಾರೆ ನೋಡಿದ್ದೀವಿ. ಯಾವುದೇ ಒಂದು ಸಣ್ಣ ತಪ್ಪು ಮಾಡದೇ ಇದ್ರೂ ಕೂಡ ಬಂದು ಇಲ್ಲಿ ಜೊತೆಗೆ ಅವರು ಮುಂದಿನ ದಿನಗಳಲ್ಲಿ ತಪ್ಪು ಮಾಡದೇ ಇದ್ರು ಕೂಡ ನಾನು ಇಲ್ಲಿ ಬಂದಿದ್ದೇನೆ, ಯಾಕೆ ನಾನು ತಪ್ಪು ಮಾಡಬಾರ್ದು ಅಂತಕ್ಕಂಥದ್ದೇ ಅದೇ ಒಂದು ವೃತ್ತಿಯನ್ನು ಮಾಡ್ಕೊಳ್ಳುವಂಥದ್ದು ಕೂಡ ನಾವು ನೋಡಿದ್ದೀವಿ. ಅದರ ಜೊತೆಯಲ್ಲಿ ಕೆಲವರು ಇಲ್ಲಿ ಬಂದಿರತಕ್ಕಂಥದ್ದು ಸಾಂದರ್ಭಿಕ ಒಂದು ಘಟನೆಗಳಿಗೆ ಅನುಗುಣವಾಗಿ ತಾವು ಬಂದಿರತಕ್ಕಂಥದ್ದು. ಇವತ್ತು ಹಲವಾರು ರೀತಿಯ ಪ್ರಕರಣಗಳನ್ನು ನಾವು ದೈನಂದಿನ ಬದುಕಿನಲ್ಲಿ ನೋಡ್ತಾ ಇದ್ದೇವೆ. ಇವತ್ತು ತಮ್ಮ ಕೈ ಮುಗಿದು ಪ್ರಾರ್ಥನೆಯನ್ನು ಮಾಡೋದು, ಇಲ್ಲಿ ಬಂದಿರತಕ್ಕಂಥ ಸಂದರ್ಭದಲ್ಲಿ ನಿಮಗೆ ಗೊತ್ತು ಯಾವ ರೀತಿಯಾಗಿ ಮನೆ ಮಠಗಳನ್ನು ಬಿಟ್ಟು ಇಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥದ್ದು, ಯಾವ ರೀತಿ ಇದೆ ಜೀವನ ಏನು ಅಂತಕ್ಕಂಥದ್ದು. ತಾವೆಲ್ಲ ಏನು ಬೆಳಿಗ್ಗೆಯಿಂದ ಸಂಜೆ ಹೆಂಗೋ ಇರ್ತೀರಲ್ವಾ, ಹೌದು ತಾನೆ? ಬೆಳಿಗ್ಗೆಯಿಂದ ಸಂಜೆ ತನಕ ಹೆಂಗೋ ಇರ್ತೀರಿ, ಸಂಜೆ ಆರು ಗಂಟೆ ಆದಮೇಲೆ ಒಳಗಡೆ ಹೋದ್ಮೇಲೆ ಬೆಳಿಗ್ಗೆ ತನಕನೂ ಕೂಡ ಭಾಳಷ್ಟು ಜನ ಭಾಳಷ್ಟು ದಿನಗಳು ನಿದ್ದೆಯನ್ನೇ ಮಾಡಿರೋದಿಲ್ಲ. ನನಗೆ ಈ ರೀತಿ ಆಯ್ತಲ್ಲಪ್ಪ, ನನಗೆ ಸಮಾಜದಲ್ಲಿ ಯಾವ ರೀತಿಯಾಗಿ ಮುಂದಿನ ದಿನಗಳಲ್ಲಿ ನಾವು ಬದುಕನ್ನು ಮಾಡಬೇಕು ಅಂತಕ್ಕಂಥದ್ದನ್ನ ತಾವು ಆಲೋಚನೆಯನ್ನು ಕೂಡ ಮಾಡ್ತಾ ಇರ್ತೀರಾ. ನಮ್ಮನ್ನು ಜ ಸಮಾಜದಲ್ಲಿ ಯಾವ ರೀತಿಯಾಗಿ ನಮ್ಮನ್ನು ನೋಡ್ತಾರ, ನಮ್ಗೆ ಎಷ್ಟು ಅವಮಾನ ಆಗಿದೆ ಅಂತಕ್ಕಂಥದ್ದೆಲ್ಲ ಕೂಡ ತಮ್ಮ ಒಂದು ತಲೆಯಲ್ಲಿ ಅದು ಓಡ್ತಾ ಇರ್ತದೆ. ನಿಜನೇ ಇಲ್ವೋ?
ಆ ನಿಟ್ಟಿನಲ್ಲಿ ನಿಮ್ಮ ಮುಂದಿನ ಬದುಕಿನಲ್ಲಿ ಒಂದು ಹೊಸ ಮನುಷ್ಯನಾಗಿ ಏನು ಈ ಹಿಂದೆ ನಡೆದಂಥ ಘಟನೆ ಮತ್ತೊಂದು ಬಾರಿ ನಮ್ಮ ಜೀವನದಲ್ಲಿ ಮರುಕಳಿಸದ ರೀತಿಯಲ್ಲಿ ತಾವು ನಡ್ಕೊಳ್ಳುವಂಥ ನಿಟ್ಟಲ್ಲಿ ಆಗಬೇಕು. ತನ್ಮೂಲಕ ಉತ್ತಮವಾದಂಥ ಸಮಾಜವನ್ನು ನಿರ್ಮಾಣ ಮಾಡಬೇಕು. ಅದರ ಜೊತೆಯಲ್ಲಿ ನಾನು ನಮ್ಮ ಅಧಿಕಾರಿಗಳಿಗೂ ಮತ್ತು ಸಿಬ್ಬಂದಿ ವರ್ಗದವ್ರಿಗೆ ಒಂದು ವಿನಂತಿಯನ್ನು ಮಾಡ್ಕೊಳ್ಳೋದು, ನಮ್ಮ ಏನು ಅಪರಾಧಿಗಳಿದ್ದಾರೆ ಅವರ ಮನೆ ಪರಿವರ್ತನೆ ಮಾಡೋದಕ್ಕೆ ತಾವು ಕೂಡ ಹೆಚ್ಚಿನ ರೀತಿಯಲ್ಲಿ ಒಂದು ಜವಾಬ್ದಾರಿಗಳನ್ನು ಹೊತ್ಕೊಳ್ಬೇಕು, ಅವ್ರಿಗೆ ತಿಳುವಳಿಕೆಯನ್ನು ಕೊಡಬೇಕು. ಸಮಾಜದಲ್ಲಿರ್ತಕ್ಕಂಥ ನಿಟ್ಟಿನಲ್ಲಿ ಯಾವ ರೀತಿಯಾಗಿ ನಾವು ಮುಂದಿನ ದಿನಗಳಲ್ಲಿ ಪರಿವರ್ತನೆ ಆಗಬೇಕು, ಇದರಿಂದ ಹೊರಗಡೆ ಬರಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಅವ್ರಿಗೆ ತಿಳುವಳಿಕೆಯನ್ನು ಕೊಟ್ಟು ಕೆಲವು ಸಾಂದರ್ಭಿಕ ಘಟನೆಗಳ ಅನುಗುಣವಾಗಿ ಆಗಿರ್ತದೆ, ಅದನ್ನು ಮರೆತು ಮುಂದಿನ ದಿನಗಳಲ್ಲಿ ಹೊಸ ಜೀವನವನ್ನು ಪ್ರಾರಂಭಿಸುವ ನಿಟ್ಟಿನಲ್ಲಿ ಅವ್ರಿಗೆ ಸಹಕಾರಿಯಾಗಿ ತಾವೆಲ್ಲ ಸೂಚನೆಯನ್ನು ತಿಳುವಳಿಕೆಯನ್ನು ಕೊಡಬೇಕು ಅಂತಕ್ಕಂಥ ನಿಟ್ಟಲ್ಲಿ ನಾನು ಈ ಸಂದರ್ಭದಲ್ಲಿ ವಿನಂತಿಯನ್ನು ಮಾಡಿಕೊಂಡು, ಅದೇ ರೀತಿಯಲ್ಲಿ ಇವತ್ತು ನಮ್ಮ ಒಂದು ಕಾರ್ಯಗೃಹದಲ್ಲಿ ಉತ್ತಮವಾದ ರೀತಿಯಲ್ಲಿ ಊಟವನ್ನು ಕೊಡ್ತಾ ಇರ್ತಾನೆ ಸಾಹೇಬರು ಕೇಳ್ತಾ ಇದ್ದೆ ನಾನು. ಬೆಳಗ್ಗೆ ಎಂಟು ಗಂಟೆಗೆ ನಾವು ಬೆಳಗಿನ ಉಪಹಾರವನ್ನು ಕೊಡ್ತೀವಿ, ಹನ್ನೊಂದು ಹನ್ನೊಂದು ಗಂಟೆಗೆ ಊಟವನ್ನು ಕೊಡ್ತೀವಿ, ತಿರ್ಗಾ ಸಂಜೆ ಆರು ಗಂಟೆಗೆ ಊಟವನ್ನು ಕೊಡ್ತೀವಿ ಅಂತಕ್ಕಂಥದ್ದನ್ನ. ಚೆನ್ನಾಗಿರುತ್ತೆ ಊಟ? ಹಾ, ಯಾರು ಹೇಳ್ತಾರ ಜೋರಾಗಿ? ಇಲ್ಲಿರ್ಬೇಕಂತ ಇಷ್ಟಪಡ್ತೀರಾ? ಹೇಳಿ ಜೋರಾಗಿ. ಆ ನಿಟ್ಟಲ್ಲಿ ಏನಾದ್ರು ಯಾರಿಗಾದ್ರೂ ಕೂಡ ಅನುಕೂಲತೆಗಳನ್ನು ಮಾಡಿಕೊಡುವಂಥ ನಿಟ್ಟಲ್ಲಿ ಕೆಲವು ಘಟನೆಗಳು ನೋಡಿದ್ವಿ ನಾನು ಹಿಂದೆ ಬಂದಂಥ ಸಂದರ್ಭದಲ್ಲಿ. ಕೆಲವರು ಬೇಲ್ ಆಗಿದ್ರು ಕೂಡ ಸೆಕ್ಯೂರಿಟಿ ಬಾಂಡ್ ಆಗಲಿ ಒಂದು ದುಡ್ಡು ಹಣವನ್ನು ಕಟ್ಟಲಿಕ್ಕೆ ಸಾಧ್ಯ ಇಲ್ಲದೆ ಇರತಕ್ಕಂಥ ಸ ಒಬ್ಬರು ಅಪರಾಧಿಗಳನ್ನು ನೋಡಿದ್ರಿ. ಅವತ್ತು ಕೂಡ ನಾನು ಒಂದಿಬ್ಬರನ್ನ ಬಿಡಿಸ್ ಹೋಗಿದ್ದೆ. ಆ ರೀತಿ ಏನಾದ್ರು ಇದ್ದರೆ ಯಾರಿಗಾದ್ರೂ ಅದನ್ನು ಕಟ್ಕೊಡುವಂಥದ್ದು ಮತ್ತು ಅವ್ರಿಗೆ ಸಹಾಯವನ್ನು ಮಾಡುವಂಥ ನಿಟ್ಟಲ್ಲಿ ಮಾಡ್ತೀವಿ. ಆ ರೀತಿ ಇದ್ದರೆ ರಘುಪತಿ ಸರ್ ಅವ್ರಿಗೆ ತಿಳಿಸಿ, ಆ ನಿಟ್ಟಿನಲ್ಲಿ ಅವರು ನನಗೆ ದೂರವಾಣಿ ಮೂಲಕವಾಗಿ ತಿಳಿಸ್ತಾರೆ. ಖಂಡಿತ ಅವ್ರಿಗೆ ಅನುಕೂಲತೆಗಳನ್ನು ಮಾಡಿಕೊಡ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ, ಅದೇ ರೀತಿಲಿ ನೀವು ಹೊರಗಡೆ ಬಂದ ಮೇಲೆ ನೀವು ನೆಮ್ಮದಿಯಾದಂಥ ರೀತಿಲಿ ಜೀವನವನ್ನು ಮಾಡಲಿಕ್ಕೆ ನಮ್ಮ ಕಡೆಯಿಂದ ಏನೆಲ್ಲ ಸಹಾಯ ಬೇಕು ಅದನ್ನು ಮಾಡಿಕೊಡುವಂಥ ನಿಟ್ಟಲ್ಲಿ ನಾವು ನಿಮ್ಮ ಜೊತೆಲಿರ್ತೀವಿ. ಇವತ್ತು ಕೆ ಆರ್ ನಗರ ಒಂದೇ ಅಲ್ಲ, ಕೆ ಆರ್ ನಗರ ಇರ್ಬೋದು, ಹುಣಸೂರು ಇರ್ಬೋದು, ಕೋಟೆ ಇರ್ಬೋದು, ಪಿರಿಯಾಪಟ್ಟಣ ಇರ್ಬೋದು, ಬಹುತೇಕ ಇಲ್ಲಿರ್ತಕ್ಕಂಥವ್ರ ತಾನೇ ಇರೋದಿಲ್ಲ. ಹಾ, ಈ ನಾಲ್ಕು ತಾಲೂಕಲ್ಲೇ ಇರ್ತಕ್ಕಂಥವ್ರು ಜಾಸ್ತಿ. ಯಾಕಂದ್ರೆ ಬೇರೆ ಕಡೆ ಎಲ್ಲ ಅಲ್ಲಿ ಮೈಸೂರಿಗೆ ಶಿಫ್ಟ್ ಮಾಡ್ತಾರೆ. ಈ ನಾಲ್ಕು ತಾಲೂಕಿಗೆ ಸಂಬಂಧಪಟ್ಟ ಹಾಗೆ ಇಲ್ಲಿರ್ತಕ್ಕಂಥವ್ರು ನಿಮಗೆ ಸ್ಥಳೀಯವಾಗಿ ಏನೆಲ್ಲ ಅನುಕೂಲತೆಗಳಾಗಬೇಕು, ನಮ್ಮ ಶಾಸಕರು ಕೂಡ ಅಲ್ಲಿ ಇದ್ದಾರೆ. ಕೋಟೆಯಲ್ಲಿ ಇರ್ತಕ್ಕಂಥವ್ರು ಇರ್ಬೋದು, ಪಿರಿಯಾಪಟ್ಟಣದಲ್ಲಿ ಇರ್ಬೋದು, ಹುಣಸೂರಲ್ಲೂ ಕೂಡ ಇರ್ಬೋದು, ಬೇರೆ ಪಕ್ಷ ಇದ್ರೂ ಕೂಡ ನಾವು ನಿಮ್ಮ ಜೊತೆಲಿದ್ದು ನಮ್ಮ ಜನರ ಮುಂದಿನ ಬದುಕಿಗೆ ಒಂದು ಅನುಕೂಲ ಆಗೋ ನಿಟ್ಟಿನಲ್ಲಿ ಅವರು ಒಂದು ಉತ್ತಮವಾದ ಬದುಕಲ್ಲಿ ಬದುಕನ್ನು ಮಾಡುವಂಥ ಒಂದು ವಾತಾವರಣವನ್ನು ಕಲ್ಪಿಸ್ಕೊಳ್ಳೋದಕ್ಕೆ ನಾವೆಲ್ಲ ನಿಮ್ಮ ಜೊತೆಲಿರ್ತೀವಿ. ಖಂಡಿತ ಅದನ್ನು ಉಪಯೋಗಿಸ್ಕೊಂಡು ಮುಂದೆ ಇನ್ನೊಂದು ಬಾರಿ ಈ ಒಂದು ಕಾರಾಗೃಹ ಅಂತ ಜಾಗಕ್ಕೆ ಬರ್ದೇ ರೀತಿಯಲ್ಲಿ ತಾವು ಒಂದು ಪ್ರತಿಜ್ಞೆಯನ್ನ, ಸಂಕಲ್ಪವನ್ನ ಮಾಡ್ಬಿಟ್ಟು ಇಲ್ಲಿಂದ ಹೋಗ್ಬೇಕು, ಆಯ್ತಾ? ಮತ್ತೆ ಈ ಜಾಗಕ್ಕೆ ನಾನು ಬರೋದಿಲ್ಲ ಅಂತಕ್ಕಂಥ ನಿಟ್ಟಲ್ಲಿ ತಾವು ಮಾಡುವ ಪ್ರತಿಜ್ಞೆಯನ್ನ ಮತ್ತು ಸಂಕಲ್ಪವನ್ನ, ದೃಢವಾದಂಥ ಮನಸ್ಸಿನ ಸಂಕಲ್ಪವನ್ನ ಮತ್ತು ಮಾ ಹೋಗ್ಬೇಕಾಗಿದೆ. ಮಾಡ್ತೀರ ತಾನೆ? ತಿರ್ಗಾ ಬರೋಕೆ ಇಷ್ಟಪಡ್ತೀರಾ? ಈಗಲೇ ಎಷ್ಟು ನೋವು ಅನುಭವಿಸ್ತಾ ಇರ್ತೀರಾ ತಾನೆ? ಮಾನಸಿಕವಾಗಿ, ದೈಹಿಕವಾಗಿ ಎಲ್ಲ ರೀತಿ ನೋವನ್ನು ಅನುಭವಿಸ್ತಾ ಇರ್ತೀರಾ. ಆ ನಿಟ್ಟಿನಲ್ಲಿ ತಾಯಿ ಚಾಮುಂಡೇಶ್ವರಿ ಎಲ್ಲ ರೀತಿಯ ಆಶೀರ್ವಾದವನ್ನು ತಮ್ಗೆ ಕೊಡಲಿ. ತಮ್ಮ ಮುಂದಿನ ಬದುಕಿನಲ್ಲಿ ಹೊಸ ಮನುಷ್ಯನಾಗಿ ಹೊಸ ಜೀವನವನ್ನು ಪ್ರಾರಂಭಿಸುವ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಕೂಡ ತಾಯಿಯ ಆಶೀರ್ವಾದ, ಅನುಗ್ರಹ ಇರಲಿ ಅಂತಕ್ಕಂಥ ಪ್ರಾರ್ಥನೆಯನ್ನು ಸಲ್ಲಿಸಿ, ನಮಗೂ ಕೂಡ ಇಲ್ಲಿ ಒಂದು ಕಾರ್ಯಕ್ರಮ ಮಾಡಿ ಈ ಒಂದು ನಿಮ್ಮ ಜೊತೆಯಲ್ಲಿ ಕೆಲ ಸಮಯ ಕಳೀಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ನಮ್ಮ ಜಾನಪದ ಪರಿಷತ್ತಿನ ಎಲ್ಲ ನಮ್ಮ ಜಿಲ್ಲೆ ಇರ್ಬೋದು, ತಾಲೂಕು ಇರ್ಬೋದು, ಎಲ್ಲ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಎಲ್ಲ ಸದಸ್ಯರಿಗೆ ನಾನು ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತಾ.